ಸೊ ಇವತ್ತು ನಮ್ಮ ಮನೆ ಮಧ್ಯಾಹ್ನದ ಊಟಕ್ಕೆ ಬಾಣಂತಿಗೋಸ್ಕರ ಮಾಡಿರೋ ಬಾಣಂತಿ ಗೊಜ್ಜು, ಅಂದರೆ ಇದು ಬೆಳ್ಳುಳ್ಳಿ ಮೆಣಸು ಎಲ್ಲನೂ ಹಾಕಿ ಮಾಡಿರ್ತಾರೆ. ಅದು ರೆಸಿಪಿ ಬೇಕು ಅಂದರೆ ಮಮ್ಮಿ ಚಾನಲಲ್ಲಿ ಅಪ್ಲೋಡ್ ಮಾಡಿರ್ತಾರೆ, ಹೋಗಿ ವಿಸಿಟ್ ಮಾಡಿ.
ಅಮ್ಮ, ಕ್ರಿಕೆಟ್ಗೆ ಹೋಗಿದ್ದು ಬರ್ತೀನಿ.
ಎಲ್ಲಿಗಪ್ಪ?
ಕ್ರಿಕೆಟ್ಗೆ.
ಅದೇ ಎಲ್ಲಿ ಕ್ರಿಕೆಟ್?
ಇಲ್ಲೇ ಮನೆ ಹತ್ರ.
ಕೆಳಗೆ. ನೋಡಿ ಇವಾಗ ಬುಜ್ಜಿ ದೊಡ್ಡವನಾಗ್ಬಿಟ್ಟಿದ್ದಾನೆ. ಇಷ್ಟು ದಿನ ಎಲ್ಲ ಬುಜ್ಜಿನ ಮನೆಯಿಂದ ಆಚೆನೂ ಕಳಿಸ್ತಾ ಇರಲಿಲ್ಲ. ಇವಾಗ ಅವನೇ ದೊಡ್ಡವನಾಗ್ಬಿಟ್ಟು ದೊಡ್ಡ ಮಕ್ಳ ಜೊತೆ, ಅಂದರೆ ಇನ್ನು ಇವನಿಗೇನು ಸ್ವಲ್ಪ ದೊಡ್ಡ ಮಕ್ಕಳು ನಮ್ಮ ಮನೆ ಡೌನಲ್ಲಿ ಆಟ ಆಡ್ತಾರೆ ಅಲ್ಲಿ ರೋಡಲ್ಲಿ, ಅವ್ರ ಜೊತೆ ಆಟ ಆಡೋಕೆ ಹೋಗ್ತಾ ಇದೆಯಾ?
ಹ್ಞೂ.
ಹುಷಾರು, ಆ ಬಾಲೆಲ್ಲ ಆ ಕಡೆ ಈ ಕಡೆ ಎಲ್ಲ ಬಿದ್ದರೆ ಓಡಬೇಡ ನೀನೇ.
ಹ್ಞೂ, ಮನೆ ಒಳಗಡೆನೆ ಆಟ ಆಡೋದು.
ಮನೆ ಒಳಗಲ್ಲ ಅದು, ಇಲ್ಲ ಗ್ರೌಂಡಲ್ಲ,
ಇದು ಸೆಟ್ ಆಯ್ತು. ಇಲ್ಲ, ಕಾರೆಲ್ಲ ನಿಲ್ಸ್ತವ್ರಲ್ಲ ಅಲ್ಲಿ.
ಹಾಂ ಹಾಂ ಪಾರ್ಕಿಂಗ್ ಪ್ಲೇಸ್. ಸರಿ ಹುಷಾರು, ಬಾಯ್.
ಹ್ಞೂ. ಬಾಯ್.
ಫ್ರೆಂಡ್ಸ್, ಮಧ್ಯಾಹ್ನ ಊಟ ಮಾಡಿದ್ವಲ್ಲ, ಬಾಣಂತಿ ಗೊಜ್ಜು ಅಂತ ಮಾಡಿದ್ರು ನಮ್ಮ ಮಮ್ಮಿ. ಏನು ಸಖತ್ತಾಗಿತ್ತು ಗೊತ್ತಾ? ಅಂದರೆ ಬಾಣಂತಿಗೋಸ್ಕರನೇ ಮಾಡೋದು. ಅದಕ್ಕೆ ಬೆಳ್ಳುಳ್ಳಿ ಮತ್ತು ಮೆಣಸು, ಜೀರಿಗೆ, ಇನ್ನೂ ಏನೇನೇನೋ ಹಾಕಿ ಮಾಡ್ತಾರೆ. ಅದು ಅಷ್ಟೇ, ಚಟ್ನಿ ಥರ ಇಷ್ಟೇ ಇಷ್ಟು ಕೊಡೋದು. ಸಖತ್ತಾಗಿತ್ತು. ತಿಂದ್ಬಿಟ್ಟು ನೈಟ್, ನಿನ್ನೆ ನೈಟು ನಿದ್ದೆನೇ ಮಾಡಿಲ್ಲ ಲಿಟ್ರಲಿ. ಏನಕ್ಕಪ್ಪ ಅಂತಂದರೆ ಪಾಪು ಏನು ಮಾಡ್ದ, ಹಿಂಗೆ ಮಲ್ಕೊಬಿಟ್ಟಿದ್ದ. ಒಂದು six five thirty to six thirty ಆಟ ಆಡ್ದ. ಆಮೇಲೆ ಸ್ವಲ್ಪ ಟೈಮ್ ಎದ್ದೇಳೋದು ಮಲ್ಗೋದು ಎದ್ದೇಳೋದು ಮಲ್ಗೋದು ಮಾಡ್ಕೊಂಡು ಕರೆಕ್ಟಾಗಿ ನೈನ್ ತರ್ಟಿಗೆಲ್ಲ ನಿದ್ದೆ ಮಾಡಿಬಿಟ್ಟ. ನಾವು ಮಲ್ಕೊಂಡ್ನಲ್ಲ ಅಂತ ಅಂದ್ಬಿಟ್ಟು ಮಲಗಿಸ್ಬಿಟ್ರೆ ಒಂದು ಲೆವೆನ್ ಥರ್ಟಿಯಿಂದ ಶುರು ಮಾಡ್ದ ಎದ್ದೇಳೋದು, ಹಾಲು ಕುಡ್ಕೊಳ್ಳೋದು, ತಿರ್ಗಾ ಆಟಾಡೋದು, ಮತ್ತೆ ಆಟಾಡೋದು, ಮತ್ತೆ ಹಾಲು ಕುಡ್ಕೊಳ್ಳೋದು, ಹಿಂಗೆ ಮಾಡ್ತಾ ಇದ್ದ. ನನಗೂ ನೈಟ್ ನಿದ್ದೆ ಇಲ್ಲ, ಅವನಂತೂ ಆಟ ಆಡ್ಕೊಂಡು ಆಟ ಆಡ್ಕೊಂಡು ಬೆಳಗ್ಗೆ ಕರೆಕ್ಟಾಗಿ ಮಲಗ್ಬಿಡ್ತಾನೆ ಸಿಕ್ಸ್ ಓ ಕ್ಲಾಕ್ಗೆ. ಹಿಂಗಾಯ್ತು, ನನಗೂ ನಿದ್ದೆ ಇರಲಿಲ್ವಲ್ಲ, ಬೆಳಗ್ಗೆಯಿಂದ ಅವನ್ನೇ ಆಟ ಆಡ್ಸ್ಕೊಂಡಿದ್ವಿ ನಾನು ಮಮ್ಮಿ ಎಲ್ಲ. ಈಗ ಊಟ ಆದ್ಮೇಲೆ ಮಮ್ಮಿ ಹೋಗಿ ಮಲ್ಕೋ ಸ್ವಲ್ಪ ಹೊತ್ತು, ಹಂಗಾಗಿ ಮಲಗ್ಬಿಟ್ಟಿದ್ದೆ. ಇವಾಗ ಆರಾಮಾಗಿ ಮಲಗಿದ್ದಾನೆ. ನನ್ನ ಫ್ರೆಂಡ್ ಬರ್ತಾ ಇದ್ಲು. ನನ್ನ ಫ್ರೆಂಡ್ ಅಂತ ಅಂದರೆ ನನ್ನ ಚೈಲ್ಡ್ಹುಡ್ ಫ್ರೆಂಡು. ನಾನು ಸ್ಕೂಲಿಂದ ಇದ್ದಾಗಲೂ ಮೇ ಬಿ ನಾನು ಚೈತು ಸೆವೆಂತಿಂದನೂ ಫ್ರೆಂಡ್ಸು. ಯಾವ ರೀತಿ ಫ್ರೆಂಡ್ಸು ಅಂತಂದರೆ ಕ್ಲೋಸ್ ಫ್ರೆಂಡ್ಸು. ನಂದು ಅವಳ್ದು ಬಾಂಡಿಂಗು ಇದುವರೆಗೂ ಬಿಡ್ಸೋಕ್ಕಾಗಲ್ವಲ್ಲ, ಆ ಥರ ಬಾಂಡಿಂಗು. ಅಂದರೆ ನನಗೆ ಫ್ರೆಂಡ್ಸ್, ನನ್ನ ಸಿಕ್ಕಾಪಟ್ಟೆ ಹತ್ರಕ್ಕೆ ಇರೋ ಫ್ರೆಂಡ್ಸ್ ಅಂತ ನನಗೆ ಯಾರೂ ಇಲ್ಲ. ನನಗೆ ಸಾಕಷ್ಟು ಜನ ಫ್ರೆಂಡ್ಸ್ ಇದ್ದಾರೆ ಹೊರಗಡೆ. ಯಾವಾಗ ಅವ್ರನ್ನೆಲ್ಲ ಮಾತಾಡ್ಸೋದು ಅಂದರೆ ಹೊರಗಡೆ ಹೋದಾಗ್ಲೇ ಮಾತಾಡ್ಸೋದು, ಇಲ್ಲ ಏನಾದರೂ ಪ್ರಮೋಷನ್ ಕೊಲಾಬ್ರೇಷನ್ ಇದ್ದಾಗ ಮಾತ್ರ ಅವ್ರ ಕಾಂಟ್ಯಾಕ್ಟು. ಸೀರಿಯಸ್ಲಿ ನಾನು ತುಂಬ ಹತ್ರಕ್ಕೆ ಯಾರನ್ನೂ ತಗೊಳ್ಳಲ್ಲ, ಅದೇನೋ ಗೊತ್ತಿಲ್ಲ ನನಗೆ, ಮೊದಲಿಂದನೂ ಹಾಗೇನೆ. ನನಗೆ ನಮ್ಮ ಮಮ್ಮಿ, ನಮ್ಮ ಮಮ್ಮಿಗೆ ನಾನು, ಅದರಲ್ಲೂ ನನಗೆ ಸ್ಪೆಷಲ್ ಆಗಿ ಫ್ರೆಂಡ್ಸ್ ಇದ್ದಾರೆ ಅಂತಂದರೆ ನೀವು ಅರ್ಥ ಮಾಡ್ಕೊಳ್ಳಿ ಅವ್ರನ್ನ ಎಷ್ಟು ಹಚ್ಕೊಂಡಿರ್ತೀನಿ ನಾನು ಅಂತ. ಇನ್ನು ಚೈತು ಇದ್ದಾಳೆ. ಚೈತು ಬಂದ್ಬಿಟ್ಟು ನನಗೆ ಸೆವೆಂತ್ ಸ್ಟ್ಯಾಂಡರ್ಡಿಂದ ಸಿಕ್ಕಾಪಟ್ಟೆ ಕ್ಲೋಸ್ ಫ್ರೆಂಡು. ಅದು ಇಲ್ಲಿ ಇವಾಗ್ಲೂ ಕ್ಯಾರಿ ಆಗ್ತಾ ಇದೆ, ಮುಂದಕ್ಕೂ ಕ್ಯಾರಿ ಆಗ್ತಾ ಇರುತ್ತೆ. ಹಾಗಂತ ನಾನು ನಾನು ಚೈತು ಇಬ್ರು ಡೈಲಿ ಫೋನಲ್ಲಿ ಮಾತಾಡಿ, daily good morning good night ಕಳಿಸ್ಕೊಂಡು ಡೈಲಿ ಸಿಕ್ಕಾಪಟ್ಟೆ ಚಿಲ್ ಮಾಡ್ತಾ ಇರ್ತೀವಂತಲ್ಲ. ನಾನು ಚೈತು ವಿಶ್ ಮಾಡೋದನ್ನೇ ನನ್ನ ಬರ್ಡೇಗೆ ಅವಳು, ಅವಳ ಬರ್ಡೇಗೆ ನಾನು, ಮಧ್ಯೆ ಮಧ್ಯೆ ಏನಾದರೂ ಇದ್ದರೆ ಅಷ್ಟನ್ನು ಬಿಟ್ಟರೆ ಚೈತುನು ಹಾಗೇನೇನೆ. ಸೊ ಆದ್ರೂ ಅದು ಬಾಂಡಿಂಗ್ ನನಗೆ ಏನೋ ಕಳ್ಕೊಳಕ್ಕೆ ನನಗೆ ಇಷ್ಟ ಇಲ್ಲ. ಅದು ಚೈಲ್ಡ್ಹುಡ್ಡಿಂದ ನಡ್ಕೊಂಡು ಬಂದಿದ್ದ ಮೆಮೊರೀಸ್ ಎಲ್ಲ ನನಗೆ ಸಿಕ್ಕಾಪಟ್ಟೆ ಇನ್ನು ಇವಾಗ ಸ್ಕೂಲ್ ಲೆವೆಲ್ಗೆ ಹೋಗೋ ಥರ ಫೀಲ್ ಆಗುತ್ತೆ. ಸೊ ಹಾಗಾಗಿ ಚೈತು ನಾನು ಇವಾಗಲೂ ಬೆಸ್ಟ್ ಫ್ರೆಂಡ್, ಯಾವಾಗಲೂ ಬೆಸ್ಟ್ ಫ್ರೆಂಡ್. ಚೈತು ಯಾವಾಗಲೂ ಇಲ್ಲಿರ್ತಾಳೆ ನನಗೆ, ಅಂದರೆ ಅಷ್ಟು ಹಾರ್ಟ್ ಟಚಿಂಗ್. ಮತ್ತು ಇನ್ನು ಐಶು ನಿಮಗೆ ಗೊತ್ತು, ಐಶು ನನಗೆ ಚಿಕ್ಕ ಪುಟ್ಟ ತಂಗಿ ಥರ, ಅವಳ ಫ್ರೆಂಡ್ ಅಂತ ಕನ್ಸಿಡರ್ ಮಾಡಲ್ಲ ನಾನು ಯಾವತ್ತೂ, ನನ್ನ ತಂಗಿ ಥರನೇ ಕನ್ಸಿಡರ್ ಮಾಡೋದು. ಸೊ ಹಂಗೆ ಒಬ್ಬೊಬ್ರು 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 ಹತ್ತಿರಕ್ಕೆ ಇರ್ತಾರಲ್ಲ ಮನಸ್ಸಿಗೆ, ಆ ಥರ ಚೈತು ನನಗೆ. ಅಂದರೆ ಅವಳು ನಾವು ಮೈಸೂರಿಗೆ ಶಿಫ್ಟ್ ಆದಾಗ್ಲೇ ಅವರು ಫ್ಯಾಮಿಲಿ ಎಲ್ಲ ಮೈಸೂರಿಗೆ ಶಿಫ್ಟ್ ಆದರು. ನಿಯರಲ್ಲೇ ಇರೋದು, I think ಒಂದು ತ್ರೀ ಟು ಫೋರ್ ಕಿಲೋಮೀಟರ್ ಹತ್ರದಲ್ಲೇ ಇರೋದು ನಮ್ಮ ಮನೆಗೂ ಅವ್ರ ಮನೆಗೂ. ಬಟ್ ಗೊತ್ತಿಲ್ಲ, ಅವ್ರಿಗೂ ವರ್ಕ್ ಇರುತ್ತೆ, ಬ್ಯುಸಿ ಆಫೀಸ್ ಅದು ಇದು ಅಂದ್ಕೊಂಡು. ಸೊ ನಾನು ನನ್ನ ಈ ಕೆಲಸಗಳಲ್ಲಿ ಇಲ್ಲಿ ಬ್ಯುಸಿ, ಹಂಗಾಗಿ ಮೀಟ್ ಮಾಡೋಕ್ಕಾಗಿರಲಿಲ್ಲ. ಇವಾಗ ಪಾಪು ನೋಡೋಕ್ಕೆ ಅಂತ ಬರ್ತಾ ಇದ್ದಾಳೆ, ನನಗೂ ಖುಷಿ ಆಗ್ತಿದೆ. ಮಲಗಿಬಿಟ್ಟಿದ್ದೆ ನಾನು, ಖುಷಿ ಆಗ್ತಿದೆ. ಸೊ ಏನೋ ಒಂಥರ ಎಷ್ಟು ವರ್ಷ I think ನಾವಿಬ್ಬರು ಮೀಟ್ ಮಾಡಿದ್ದು ಬುಜ್ಜಿ ಬರ್ಡೇಲಿ ಲಾಸ್ಟ್ ಟೈಮ್ ಮೀಟ್ ಮಾಡಿದ್ದು. ಅದು ನಾವು ಫಸ್ಟ್ ಮನೇಲಿ ಇದ್ವಲ್ಲ ಅವಾಗ ಮೀಟ್ ಮಾಡಿದ್ದು. ಅಲ್ಲಿಂದ ಇಲ್ಲಿಗೆ ಕಾಲನೇ ಕೂಡ ಬಂದಿರಲಿಲ್ಲ. ಅದೇ ಫೋನಲ್ಲಿ ಅದು ಇದು ಏನಾದರೂ ಶೇರ್ ಮಾಡ್ತಾ ಇದ್ವಿ, ಇನ್ನು ಬರ್ಡೇಗಳಲ್ಲಿ ವಿಶ್ ಮಾಡ್ತಿದ್ವಿ ಅಷ್ಟೇ. ಸೊ ಫೈನಲಿ ನನ್ನ ಮಗನ ನೋಡೋಕ್ಕೆ ಚೈತು ಬರ್ತಾ ಇದ್ದಾಳೆ. ಬನ್ನಿ ತೋರಿಸ್ತೀನಿ, ಆದರೆ ಖಂಡಿತವಾಗ್ಲೂ ಚೈತುನ ತೋರಿಸ್ತೀನಿ, ಯಾಕಂದರೆ ಅವರು ವ್ಲಾಗ್ಸ್ ಮಾಡ್ತಾ ಇರ್ತಾರೆ ಕಸಿನ್ಸ್ ಎಲ್ಲ ಸೇರಿ ಅವಾಗವಾಗ, that's why. So ಬನ್ನಿ ಇವಾಗ ಎಂತ ಇಲ್ಲ, ಒಂದು ಏನೋ ವಿಷಯ ಶೇರ್ ಮಾಡಬೇಕಿತ್ತು ನಿಮ್ಮ ಜೊತೆ. ಚೈತು ಬರ್ತಿದ್ದಾಳಲ್ವ, ಇವಾಗ ಮಾತಾಡಿಕೊಂಡು ನಾನು ವೀಡಿಯೋ ಕಂಟಿನ್ಯೂ ಮಾಡಿದ್ರೆ ಇದಾಗ್ಬಿಡುತ್ತೆ, ಚೈತು ಮುಗಿದ್ಗೆ ಕಾನ್ಸಂಟ್ರೇಟ್ ಮಾಡೋಕ್ಕಾಗಲ್ಲ. ಸೊ ಆಮೇಲೆ ವೀಡಿಯೋ ಕಂಟಿನ್ಯೂ ಮಾಡ್ತೀನಿ.
ಆ್ಯಂಡ್ ಚೈತು ಕೂಡ ಬಂದಳು, ಪಾಪುನ ನೋಡಿ ಆಟ ಆಡಿಸ್ತಾ ಇದ್ದಾಳೆ. ಇವತ್ತಂತೂ ತುಂಬಾ ಟೈಮ್ ಸ್ಪೆಂಡ್ ಮಾಡಿದ್ವಿ ಅಂತ ಹೇಳ್ಬೋದು. After one one and half two years ಆಗಿತ್ತು ನಾವಿಬ್ಬರು ಮೀಟ್ ಮಾಡಿ. ಅಂದರೆ ಆ್ಯಕ್ಚುಲಿ ಇರೋದೇ ಫೈವ್ ಮಿನಿಟ್ಸ್ ಟ್ರಾವೆಲ್ ಆಗಲ್ಲ ಇಲ್ಲಿಂದ, ತುಂಬ ನಿಯರಲ್ಲೇ ಇರೋದು. ಆದರೆ ಚೈತುನು ವರ್ಕೆಲ್ಲ ಹೋಗ್ತಾಳಲ್ವ, ಬ್ಯುಸಿ ಇರ್ತಾಳೆ. ನಾನು ಅದು ಇದು ಕೆಲಸದ ನಡುವೆ ನಾನು ಬ್ಯುಸಿಯಾಗಿ ಹೋಗ್ಬಿಟ್ಟಿರ್ತೀನಿ. ಬಟ್ ಸಿಕ್ಕಾಪಟ್ಟೆ ಖುಷಿ ಆಯಿತು. ಎಷ್ಟು ಖುಷಿ ಆಯಿತು ಅಂತಂದರೆ ಹೇಳೋಕ್ಕೆ ಆಗಲ್ಲ. ಸೊ ಚೈತು ಬಂದಾಗೆಲ್ಲ ಹೇಳೋದು ಒಂದೇ,
ಎಷ್ಟೇ ವರ್ಷ ಆದಮೇಲೆ ಸಿಕ್ಕಿದ್ರು ನಮ್ಮ ಬಾಂಡಿಂಗ್ ಯಾವಾಗಲೂ ಹೀಗೆ ಇರುತ್ತೆ, ಅದಂತೂ ಸ್ವಲ್ಪನೂ ಕಮ್ಮಿ ಆಗಲ್ಲ ಅಂತ. ಸೊ ಯಾವಾಗಲೂ ಹೀಗೆ ಇದ್ದೇ ಇರುತ್ತೆ. ಚೈತುಗೆ ಎಕ್ಸ್ಪೀರಿಯನ್ಸು, ಮಕ್ಕಳು ಎತ್ಕೊಂಡು ಎತ್ಕೊಂಡು ಅವ್ರ ಮನೆ ತುಂಬ ಮಕ್ಕಳು,
ಮನೆ ತುಂಬ ಮಕ್ಳು ಐತೆ, ಇನ್ನೇನ್ ಮಾಡ್ತಾಳೆ?
ಆಯ್ ಕಂದಮ್ಮ, ಏ ಅಲ್ಲಿ ಕಂದಮ್ಮ,
ಚೈತ್ ಹತ್ರ ಹೋದ. ಯಾರಿದು? ನಮ್ಮ ಅಮ್ಮನಂಗೆ ಇದಾರಲ್ಲ, ನಮ್ಮಮ್ಮನೇ ಅಲ್ವಾ?
ನಮ್ಮ ಮಮ್ಮಿ ಥರನೇ ಇದಾರಲ್ಲ ಅಂತ ಅವನು.
ಬುಜ್ಜಿನೇ ಒಂದೇ ತರ ಇದ್ದೀರಾ, ನಮ್ ಚಿಕ್ಕಮ್ಮ ಅಂತ ಇದ್ದಾನೆ ಅವನೇ.
ಯಾಕೆ ಹೇಳೋದು ಪಾಪು?
ಅಯ್ಯೋ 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 ಅಯ್ಯೋ. ಸೊ ಫ್ರೆಂಡ್ಸ್, ನನ್ನ ಫ್ರೆಂಡು ಮೊದಲು ಡವ್ ಮಾಡ್ತಾ ಇದ್ದಾನೆ ಮಳ್ಳ. ಇವಾಗ ಬಂದು ಮಲ್ಕೊಬಿಟ್ಟು ಡವ್ ಮಾಡ್ತಾ ಇದ್ದಾನೆ ನೋಡಿ ನಾಟಕ. ಪಾಪು ಪಾಪು ಇದ್ದಾನೆ ಸುಮ್ಮನೆ ದಿಮ್ ತಗಿಲಿತ್ತಲಿ.
ನಾನು ಕಾಲು ಹಾಕೊಳ್ಳೋಕೆ ಇಟ್ಕೊಂಡಿದ್ದು.
ಹ್ಞೂ ಸರಿ ಆಯ್ತು, ಮಲ್ಕೊ, ಸೈಲೆಂಟಾಗಿ ಮಲ್ಕೋಬೇಕು. ಸೊ ಫ್ರೆಂಡ್ಸ್, ನನ್ನ ಫ್ರೆಂಡು ಹೋದ್ಲು, ನೀವು ನೋಡಿದ್ರಲ್ವ ನನ್ನ ಫ್ರೆಂಡ್ನ. ನಾನು ಮತ್ತು ಚೈತು ಇಬ್ರು ಸ್ಕೂಲ್ ಡೇಸಿಂದನೂ ಫ್ರೆಂಡ್ಸು. ನಮ್ಮಿಬ್ರು ಅವಾಗಿಂದ ಯಾರು ನೋಡ್ತಾರೆ ಅವರು ಕೇಳೋದು ಒಂದೇನೆ, ನೀವಿಬ್ರು ಟ್ವಿನ್ಸಾ ಟ್ವಿನ್ಸಾ ಟ್ವಿನ್ ಸಿಸ್ಟರ್ಸಾ ನೀವು ಅಂತ. ಅದು ಗೊತ್ತಿಲ್ಲ ಅದೇನೋ, ನಮ್ಮಿಬ್ರಿಗೆ ಹಂಗೆ ಅನ್ಸಿಲ್ಲ ಯಾವತ್ತೂ, ಆ ಥರ ಫೀಲ್ ಆಗಿಲ್ಲ. ಬಟ್ ನೋಡಿದವ್ರಿಗೆ ಆ ಥರ ಅನ್ಸುತ್ತಂತೆ. ನಮ್ಮನೇಲೂ ಹಂಗೆ ಅಂತಾರೆ. ಪಾಪು ಗಲಾಟೆ ಮಾಡಿದ್ರೆ ಆಚೆ ಕಳಿಸ್ತೀನಿ ತರಲೆ ಮಾಡಿದ್ರೆ. ಸೊ ತುಂಬಾ ಟೈಮ್ಸ್ ಇದ್ಲು ಅಂತ ಹೇಳ್ಬೋದು. ನಂಗೆ ಸಿಕ್ಕಾಪಟ್ಟೆ ಖುಷಿ ಆಯಿತು. ಆ್ಯಂಡ್ ಇನ್ನೊಂದು ವಿಷಯ ಏನಪ್ಪ ಅಂತಂದರೆ, ನನ್ನ ಯಾವಾಗ ನಾನು ಡೆಲಿ ಡೆಲಿವರಿ ಡೆಲಿವರಿ ವ್ಲಾಗ್ನ ಹಾಕ್ತೆ ನೋಡಿ. ಡೆಲಿವರಿ ಅಂದರೆ ಡೆಲಿವರಿಗೆ ಹೋಗ್ತಾ ಇದ್ದೀನಿ, ಹಾಸ್ಪಿಟಲ್ ಇದ್ದೀನಿ, ಡೆಲಿವರಿಗೆ ಹೋಗ್ತಾ ಇದ್ದೀನಿ. ಇನ್ನು ಮಗು ಆಗಿದ್ದ ವ್ಲಾಗ್, ಹಿಂದಿನ ವ್ಲಾಗು. ಸೊ ಅದಕ್ಕೆ ಸ್ವಲ್ಪ ಕಮೆಂಟ್ಗಳು ಬಂದಿತ್ತು. ಎತ್ತು ಮಗನೇ, ಎತ್ತು, ಕೈ ಎತ್ತು, ಕೈ ಎತ್ತು. ಅದಕ್ಕೆ ಒಂದು ಇಬ್ಬರು ಮೂರು ಜನ ಕಮೆಂಟ್ ಮಾಡಿದ್ರಿ, ಬೇಗ ಬೇಗ ಮಗುನ ತೋರ್ಸೋಕ್ಕೇನು ನಿಮಗೆ, ಮೋಸ್ಟ್ಲಿ ಶೈಲುಗೆ ಗಂಡು ಮಗು ಆಗಿರ್ಬೋದು, ಅದಕ್ಕೆ ತೋರ್ಸೋದಕ್ಕೆ ಅವ್ರಿಗೆ ಬೇಜಾರಾಗಿ ತೋರಿಸ್ತಾ ಇಲ್ಲ, ಡೆಲಿವರಿ ವ್ಲಾಗು ಹೇಳ್ತಿಲ್ಲ, ಯಾವ ಮಗು ಅಂತಲೂ ಹೇಳಿಲ್ಲ ಅಂತ ಅಂದರು. ಅದಕ್ಕೆ ನನಗನ್ನಿಸ್ತು, ಆ ಕಮೆಂಟ್ಗೆ ಅವಾಗ ರೆಸ್ಪಾನ್ಸ್ ಮಾಡೋಕ್ಕಾಗಲಿಲ್ಲ ನನಗೆ. ಹೆಣ್ಮಗು ಆಗಲಿಲ್ಲ, ಅದಕ್ಕೆ ಶೈಲುಗೆ ಯಾವ ಮಗು ಅಂತ ಹೇಳೋದಕ್ಕೂ ಬೇಜಾರಂತ ಅನ್ನಿಸ್ತಾ ಇದೆ ಅಂತ. ಸೊ ನಾನು ಹೇಳೋದು, ಮಕ್ಕಳು ಅಂತಂದರೆ ಎಲ್ರಿಗೂ ಒಂದೇ ಮಕ್ಕಳು. ಮಕ್ಕಳು ನಮ್ಮ ಮಕ್ಕಳೇನೆ, ಹೆಣ್ಣಾಗ್ಲಿ ಗಂಡಾಗ್ಲಿ ನಮ್ಮ ಮಕ್ಕಳನ್ನೇ. ಸೊ ಇದರಲ್ಲಿ ಬೇಜಾರು ಮಾಡ್ಕೊಳ್ಳೋಂಥದ್ದೇನಿಲ್ಲ, ದೇವ್ರು ಕೊಟ್ಟಿರೋ ವರ ಮಕ್ಕಳು. ಸೊ ಮಕ್ಕಳನ್ನ ದೇವ್ರ ಸಮಾನ ಅಂತ ಹೇಳ್ತೀವಿ. ದೇವ್ರು ಕೊಟ್ಟಿರೋ ವರನ ನಾವು ಈಗ ಗಂಡು ಮಗು ಆಗಿದೆ ಅಂತ ಅಂದ್ಬಿಟ್ಟು ನನಗೆ ಬೇಡ ಅಂತ ಇದು ಮಾಡೋಕ್ಕಾಗುತ್ತಾ, ನಾನು ರಿಜೆಕ್ಟ್ ಮಾಡೋಕ್ಕಾಗುತ್ತಾ? ಯಾಕಂದರೆ ನನಗೆ ಖುಷಿ ಇದೆ, ಹೆಣ್ಣಾಗಲಿ ಗಂಡಾಗಲಿ ಮಕ್ಕಳು ಮಕ್ಕಳೇನೆ. ಸೊ ಗಂಡಿರೋರ್ಗೆ ಏನು ಅನ್ಸುತ್ತೆ, ನೆಕ್ಸ್ಟ್ ನಮಗೊಂದು ಹೆಣ್ಮಗು ಆಗಬೇಕು ಅಂತ ಅನ್ಸುತ್ತೆ. ಒಂದು ನೈಂಟಿ ಪರ್ಸೆಂಟ್ ಜನಕ್ಕೆ ಹಾಗೆ ಅನ್ಸೋದು, ಗಂಡಾಗಿದೆ ಮತ್ತೆ ಒಂದು ಗಂಡಾಗಲಿ ಅಂತ ಅನ್ಸಲ್ಲ, ಮತ್ತೆ ಮಗಳು ಬರಲಿ ಅಂತ ಆಸೆ. ಇನ್ನು ಹೆಣ್ಮಗು ಇರೋರ್ಗೆ ಏನು ಅನ್ಸುತ್ತೆ, ಓ ಹೆಣ್ಮಗು ಇದ್ದಾಳೆ ನಂಗೊಂದು ಗಂಡು ಮಗು ಆಗಲಿ ಅಂತ ಆಸೆ ಇರುತ್ತೆ. ಸೊ ಹಾಗೇನೆ ನನಗೂ ಅನ್ಸಿತ್ತು, ಗಂಡು ಮಗ ಏನೋ ಇದ್ದಾನೆ, ಇನ್ನೊಂದು ಪುಟ್ಟ ಹೆಣ್ಣು ಮಗು ಬರ್ಬೇಕು ನಮ್ಮ ಮನೆಗೆ. ಏನಕ್ಕೆ ಅಂತ ಅಂದರೆ ತಾಯಿ ಮಗಳು ಬಾಂಧವ್ಯ ಹಂಗಿರುತ್ತೆ. ನೀವೇ ನೋಡಿರ್ತೀರ ನನ್ನ ಮತ್ತು ನಮ್ಮ ಮಮ್ಮಿ ಬಾಂಡಿಂಗ್ ಹೆಂಗಿದೆ ಅಂತ ಅಂದ್ಬಿಟ್ಟು. ಸೊ ಆ ಬಾಂಡಿಂಗ್ನ ನಾನು ನನಗೆ ಹೆಣ್ಮಗು ಆದರೆ ಆ ಮಗುವಲ್ಲಿ ನಾನು ಕಾಣಬೇಕು ಅನ್ನೋ ಆಸೆ ಎಲ್ಲರಿಗೂ ಇರುತ್ತೆ. ಎಲ್ಲ ಹೆಣ್ಮಕ್ಳಿಗೂ ಗಂಡು ಮಗ ಇತ್ತು ಅಂತಂದರೆ ನನಗೊಂದು ಹೆಣ್ಮಗು ಆಗಬೇಕು ಅನ್ನೋ ಆಸೆ ಇದ್ದೇ ಇರುತ್ತೆ ಅಲ್ವಾ ಫ್ರೆಂಡ್ಸ್. ಆ ಥರ ನನಗೂ ಇತ್ತು, ನನ್ನ ಫ್ಯಾಮಿಲಿ ಮೆಂಬರ್ಸ್ಗೂ ಇತ್ತು. ಹಾಗಂತ ಮಗು ಹುಟ್ಟಿದ ತಕ್ಷಣ ಮುಖ ಸಿಂಡ್ರಿಸ್ಕೊಳ್ಳೋದು, ಗಂಡಾಗೋಯ್ತಲ್ಲ ಹೆಣ್ಣಾಗ್ಲಿಲ್ವಲ್ಲ, ಆ ಥರ ಎಂಥದ್ದು ಇಲ್ಲ. ನಮ್ಮ ಮನೇಲಿ ಎಷ್ಟು ಖುಷಿ ಪಟ್ಟಿದ್ದಾರೆ, ಒಂದು ಜೀವ ನಮ್ಮ ಮನೆಗೆ ಬಂದಿದೆ ಅಂತ ಅಂದ್ಬಿಟ್ಟು. ಸುಮ್ಮನಿರು, ಒಂದು ಹೊಸ ಜೀವ ನಮ್ಮ ಮನೆಗೆ ಬಂದಿದೆ. ಇವನು ಬಂದಾಗಿಂದ ನಮ್ಮ ಮನೇಲಿ ಯಾವ ರೀತಿ ಎಲ್ಲರೂ ಚಡಪಡಿಸ್ತಾ ಇರ್ತೀವಿ, ಯಾವಾಗ ನೋಡೋದು ಯಾವಾಗ ನೋಡೋದು ಅಂತ. ಹೊಸ ಜೀವ ನಮ್ಮ ಮನೆಗೆ ಬಂದಿದೆಯಲ್ಲಪ್ಪ ಅಂತ ಎಷ್ಟು ಖುಷಿಯಿಂದ ಇದ್ದಾರೆ ಎಲ್ರೂ ಅಂತಂದರೆ. ಸೊ ಅಷ್ಟೇನೆ. ಅದನ್ನ ಬಿಟ್ಟರೆ ಇವರಿಬ್ರು ನನಗೆ ಸಿಕ್ಕಾಪಟ್ಟೆ ಖುಷಿ ಕೊಟ್ಟಿರೋ ಮಕ್ಕಳು ಅಂತ ಹೇಳ್ಬೋದು. ಬುಜ್ಜಿದ್ರಲ್ಲೂ ಅಷ್ಟೇ ಸಿಕ್ಕಾಪಟ್ಟೆ ಏನೋ ಒಂಥರ ಫುಲ್ ಖುಷಿ, ನಮ್ಮ ಮನೆಗೆ ಮಗು ಬಂತಲ್ಲಪ್ಪ, ಮಗು ಬಂತು, ಅದು ಫಸ್ಟ್ ಮಗು ಅಂತ. ಈಗ ನಮ್ಮ ಈ ಪುಟಾಣಿ ಬಂದಿರೋದನ್ನು ಸಿಕ್ಕಾಪಟ್ಟೆ ಖುಷಿ ಇದೆ. ಹೆಣ್ಣಾಗ್ಲಿಲ್ಲ ಅಂತ ಒಂಚೂರು ಅನ್ಸಿದ್ರು ಮಗು ಮಕ್ಕಳು ಮಕ್ಕಳೇನೆ ನಮಗೆ. ಸೊ ಅದರಲ್ಲಿ ಯಾವುದೇ ರೀತಿ ಭೇದ ಭಾವ ಆಗಲಿ, ಪ್ರೀತಿ ಕಮ್ಮಿ ಆಗ್ಬಿಟ್ಟಿದೆ ಅನ್ನೋದಾಗಲಿ ಆ ಥರ ಏನೂ ಇಲ್ಲ. ಸೊ ಇವ್ ಇವನು ಹುಟ್ಟಿದ ಮೇಲೆ ನನಗನ್ನಿಸ್ತಾ ಇದೆ ನಮ್ಮ ಬುಜ್ಜಿ ದೊಡ್ಡವನು ದೊಡ್ಡವನಾಗಿದ್ದಾನೆ ಅಂತ. ಇಷ್ಟೆಲ್ಲ ಏನು ಅಂತಂದ್ರೆ ನಮ್ಮ ಮನೆಯಿಂದ ಆಚೆ ಬಿಡೋದಕ್ಕೂ ಬುಜ್ಜಿ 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 ಅಂತಿದ್ವಿ. ಬಟ್ ಇವ್ನು ಹುಟ್ಟಾದ್ಮೇಲೆ ಅನ್ನಿಸ್ತಿದೆ ನಮ್ಮ ಬುಜ್ಜಿ ಎಷ್ಟು ದೊಡ್ಡವನಾಗಿದ್ದಾನೆ ಅಲ್ವಾ, ಇವನು ಇಷ್ಟು ಪುಟಾಣಿ ಇರೋದಕ್ಕೆ ಆ ಥರ ಫೀಲ್ ಆಗ್ತಿದೆ ನಮಗೆ. ಸೊ ಎಷ್ಟು ಬೇಗ ನಮ್ಮ ಬುಜ್ಜಿ ದೊಡ್ಡವನಾಗ್ಬಿಟ್ನಪ್ಪ, ಫೈವ್ ಇಯರ್ಸ್ ಕಂಪ್ಲೀಟಾಗಿ ಸಿಕ್ಸ್ ಇಯರ್ಸ್ ಅವನಿಗೆ ಅಂತ ನಂಬೋಕ್ಕೆ ಆಗ್ತಿಲ್ಲ. ಸೊ ಆ ಥರ ಫೀಲ್ ಇದೆ. ಬಟ್ ನನಗೆ ನನ್ನಿಬ್ಬರು ಮಕ್ಕಳಲ್ಲೂ ಸಿಕ್ಕಾಪಟ್ಟೆ ಖುಷಿ ಇದೆ. ಹೆಣ್ಣಾಗಲಿ ಗಂಡಾಗಲಿ ನಮ್ಮ ಮಕ್ಕಳು, ಅದು ನಾವು ಏನು ಸಮಾಜಕ್ಕೆ ಒಂದು ಒಳ್ಳೆ ಸಂದೇಶ ಕೊಡ್ಬೇಕಂತಂದರೆ ಹೆಣ್ಣಾಗಲಿ ಗಂಡಾಗಲಿ ಒಳ್ಳೆ ಪ್ರಜೆಗಳನ್ನಾಗಿ ಮಾಡಬೇಕು ಮುಂದೆ ಫ್ಯೂಚರಲ್ಲಿ ಮಕ್ಳಿಗೆ. ಹೆಣ್ಣಾದ್ರೂ ಅಷ್ಟೇ ಗಂಡಾದ್ರೂ ಅಷ್ಟೇ. ಹೆಣ್ಣಾಗಿದ್ರೆ ಗಂಡು ಮಕ್ಳು ಥರ ಬೆಳೆಸ್ ಬೆಳೆಸ್ತಿದ್ದೆ ನಾನು. ಸೊ ಗಂಡು ಮಗು ಒಳ್ಳೆ ಪ್ರಜೆಯನ್ನ ಮಾಡೋಣ ಮುಂದೆ ಫ್ಯೂಚರಲ್ಲಿ, ಇವರೇನೆ ನಮ್ಮ ಆಸ್ತಿ, ನಮ್ಮ ಕನಸು ಎಲ್ಲ ಇವರೇನೆ ಆಗಿರೋದು. ಸೊ ಒಳ್ಳೆ ಫ್ಯೂಚರ್ನ ತೋರ್ಸೋಣ, ಒಳ್ಳೆ ಸಮಾಜಕ್ಕೆ ಒಳ್ಳೆ ಪ್ರಜೆಯನ್ನಾಗಿ ಮಾಡೋಣ. ಸೊ ಈ ಥರ ನನ್ನ ಮೈಂಡ್ಸೆಟ್ ಇರೋದು. ಇಷ್ಟೇ. ನಾನು ಇದನ್ನು ಕ್ಲಾರಿಫೈ ಕೊಡಬೇಕಿತ್ತು, ಹೇಳಬೇಕು ಅಂತ ಅನ್ನಿಸ್ತು. ಬೇಜಾರು ಅನ್ನೋ ಮಾತೇ ಇಲ್ಲ ನಿಜವಾಗ್ಲೂ. ಸೊ ಏನಕ್ಕೆ ಅಂತಂದರೆ ಎಷ್ಟೋ ಜನ ಮಕ್ಕಳಿಲ್ದೆ ಹಂಬಲಿಸ್ತಾ ಇರ್ತಾರೆ, ಯಾವುದಾದ್ರೂ ಒಂದು ಮಗು ಕೊಡಪ್ಪ ತಂದೆ ಅಂತ ಅಂದ್ಬಿಟ್ಟು. ಅದ್ರಲ್ಲಿ ಮಕ್ಕಳು ಹುಟ್ಟಿರೋದನ್ನೇ ಹೆಚ್ಚು. ನನಗೆ ಆ ಮಗು ಬೇಡ, ಈ ಮಗು ಬೇಕಿತ್ತು, ಈ ಮಗು ಬೇಡ, ಆ ಮಗು ಬೇಕಿತ್ತು, ಹಂಗಿದೆ ಹಿಂಗಿದೆ, ಅದೆಲ್ಲ ಜೀವನ. ಸೊ ಹೆಂಗಿದೆಯೋ ಮಗುನ ಆ ಥರ ಸ್ವೀಕರಿಸೋಣ. ಸ್ವೀಕರಿಸ್ಬಿಟ್ಟು ಮುಂದೆ ನಾವು ಏನು ಮಾಡಬೇಕು, ಮಕ್ಕಳಿಗೆ ಒಳ್ಳೆ ಭವಿಷ್ಯನ ರೂಪಿಸ್ಬೇಕು, ಒಳ್ಳೆ ಮಾರ್ಗನ ಅವ್ರಿಗೆ ತೋರಿಸ್ಬೇಕು. ಅದು ನನ್ನ ಮೈಂಡ್ಸೆಟ್ ಯಾವಾಗ್ಲೂ. ಸೊ ನಾನು ತುಂಬಾ ಖುಷಿಯಾಗಿದ್ದೀನಿ, ನೀವೇನು ತಲೆ ಕೆಡಿಸ್ಕೋಬೇಡಿ. ಹೆಣ್ಣಾಗಲಿ ಗಂಡಾಗಲಿ ಖುಷಿಯಾಗಿರಿ ಜೀವನದಲ್ಲಿ. ಸೊ ನಾವು ತಾಯಾದವ್ರನ್ನೇ ನನಗೆ ಆ ಮಗು ಬೇಕು, ಈ ಮಗು ಬೇಡ, ಈ ಮಗು ಬೇಕು, ಆ ಮಗು ಬೇಡ ಅಂತ ಅಂದ್ಕೊಳ್ಳೋದು ತುಂಬಾ ತಪ್ಪಾಗುತ್ತೆ. ಸೊ ನನಗಂತೂ ಖುಷಿ ಇದೆ ತುಂಬಾ. ಆ್ಯಂಡ್ ಇವತ್ತಿನ ವ್ಲಾಗ್ನ ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. Thank you for watching.